ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಈ ಒಂದು welcome. ಇವತ್ತು ನಾವು ಮಾಡ್ತಾ ಇದೀವಿ ಒಂದು ಎಕ್ಸ್ಪೀರಿಯನ್ಸ್. ಏನಪ್ಪಾ ಅಂದ್ರೆ ನಮ್ಮ ಒಂದು ಮದುವೆ ಕಾರ್ಡು ಮರ್ಚಿ ಮರ್ಚಿ ಒಂದು ಕಾರ್ಡಿನಲ್ಲಿ ಹಾಕ್ತಾ ಇದೀವಿ. ಹೇಗೆ ಅಂದ್ರೆ ಈ ಒಂದು ಕಾರ್ಡ್ ಏನಿದೆ ಈ ತರ ಮರ್ಚಿ ಮತ್ತೆ ಇದು ಈ ತರ ಮರ್ಚಿ ನಾವು ಈ ಒಂದು ಕಾರ್ಡಿನ ಒಳಗಡೆ ಹಾಕ್ತಾ ಇದೀವಿ. ಆಲ್ಮೋಸ್ಟ್ ಜಗ್ ಮಾಡೀನಿ, ಮತ್ತೆ ಇಲ್ಲಿ ಫೋಟೋನು ಕೂಡ ಹಾಕೀನಿ. ಮತ್ತೆ ರಾತ್ರಿ 12 ಗಂಟೆ 12 ಮಟ ಕುಂತು ನಾವು ಹಾಕಿ ಹಾಕಿ ಮತ್ತೆ ಎಲ್ಲಾನು ಫೋಲ್ಡ್ ಮಾಡಿ ಮತ್ತೆ ಇದರಲ್ಲಿ ಹಾಕಿ ಪೂರ ಅರ್ಧಕ್ಕರ್ಧ ನಾವು ಮುಗಿಸಿದ್ವಿ. ಇನ್ನೂ ಅರ್ಧ ಮೇಲಿದೆ, ಅದನ್ನು ಕೂಡ ನಾವು ಎಕ್ಸ್ಪೀರಿಯನ್ಸ್ ಈ ಒಂದು ವಿಡಿಯೋದಲ್ಲಿ ಹೇಗಿರುತ್ತೆ ಅಂತ ನೋಡೋಣ. ಮತ್ತು ಇವಾಗಾಗಿದೆ ಮುಂಜಾನೆ 9 ಗಂಟೆ ಸುಮಾರು ನಾನು ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಮತ್ತು ಇವಾಗ ಮುಂಜಾನೆ ಕುಂತು ಇನ್ನೊಂದು ಸ್ವಲ್ಪ ಮಾಡಿ ಮತ್ತು ಕೆಳಗಡೆ ಹೋಗಿ ಗ್ಯಾಸ್ ಮತ್ತು ಮೇಲೆ ಬಂದು ಎಲ್ಲನೂ ಜಳಕ ಮಾಡಿ ಮತ್ತೆ ಇವಾಗ ನಾನು ಅಂಗಡಿಗೆ ಹೋಗ್ತಾ ಇದ್ದೀನಿ. ಓಕೆ, ಇವಾಗ ಮಧ್ಯಾಹ್ನ ಮತ್ತೆ 3ಕ್ಕೆ ಬಂದ್ವಿ. ಮತ್ತೆ ಈ ಒಂದು ಪೂರ ಕಂಪ್ಲೀಟ್ ಮಾಡೋಣ ಅಂತ ಇದು ಒಂದು ಪೂರ ಇವತ್ತು ಕಂಪ್ಲೀಟ್ ಆಗುತ್ತೆ. ಮತ್ತೆ ಕಲಗಡಿ ಹೋಗಿ ಭಾಳ ಇದಾವೆ, ಬನ್ನಿ ತೋರಿಸ್ತೀನಿ ಕಲಗಡಿ ಎಷ್ಟು ಇದಾವೆ ಅಂತೇಳಿ. 1000 ಕಾರ್ಡು ಇಲ್ಲಿದಾವು. ಓಕೆ, ಇವು ಸ್ವಲ್ಪ ಇವು ಒಂದು ಎಷ್ಟಿದಾವ ನನಗೆ ಗೊತ್ತಿಲ್ಲ, ನೀವು ಕಾಮೆಂಟ್ ಮಾಡಿ ಇವು ಎಷ್ಟಿದಾವೆ ಅಂತೇಳಿ. ಓಕೆ, ನಾನು ಇವಾಗ ಹೋಗಿ ಕೆಳಗಡೆ ಎಷ್ಟು ಕಾರ್ಡ್ ಅದಾವ ಅಂತೇಳಿ ತೋರಿಸ್ತೀನಿ. ಮತ್ತು ನಾನು ಆಲ್ರೆಡಿ ಎಷ್ಟು ಕಾರ್ಡ್ ಎಲ್ಲ ಫೋಲ್ಡ್ ಮಾಡಿ ಮತ್ತು ಈ ಒಂದು ಪಾಕೆಟ್ನಲ್ಲಿ ಹಾಕಿನ ಅಂತೇಳಿ ನೋಡೋಣ. ಕೆಳಗಡೆ ಹೋಗಿ ನೋಡೋಣ ಬನ್ನಿ. ಓಕೆ ನೋಡಿ, ಇಷ್ಟಕ್ಕೊಂದು ಕಾರ್ಡ್ ನಾನು ಮಾಡ್ತೀನಿ ಇವಾಗ. ಒಂದಿನ ಪೂರ ಆಗೈತಿ. ಈ ಒಂದು ಪೂರ ದಿನ ಕುಂತು ಇಷ್ಟಕ್ಕೊಂದು ಮಾಡ್ತೀನಿ. ಟೈಮ್ ಸಿಕ್ಕಾಗ ಈ ಥರ ಫೋಲ್ಡ್ ಮಾಡ್ತಾಯಿದ್ದೀನಿ, ಈ ಥರ ಫೋಲ್ಡ್ ಮಾಡ್ತಾಯಿದ್ದೀನಿ. ಓಕೆ, ಇನ್ನೂ ಎಷ್ಟು ಅದಾವ ಅಂದರೆ ಇಷ್ಟಕ್ಕೊಂದು ಅದಾವ. ಇದು ಪೂರ ಬ್ಯಾಗೆ ಅಷ್ಟೇ. ಅರ್ಧಕ್ಕರ್ಧ ಮುಗಿಸಿದ್ದೀನಿ ಇವಾಗ. ಇಷ್ಟಕ್ಕೊಂದು ಅದಾವ, ಇಷ್ಟಕ್ಕೊಂದು ಮಾಡಿಸ್ಬೇಕು.
ಓಕೆ, ಈಗ ಟೈಮ್ ಆಗಿದೆ 3 ಗಂಟೆ. ಇವಾಗ ನಾವು ಮಾಡ್ತಾಯಿದ್ದೀವಿ ಇಷ್ಟೆಲ್ಲ ಕಾರ್ಡ್ ಮಡಚಿ ಈ ಪಾಕೆಟ್ನಾಗ ಹಾಕಾಕೋತೀವಿ. ಆಲ್ರೆಡಿ ಇಷ್ಟು ನಾವಂತೂ ಮಾಡಿದ್ದೀವಿ. ಬನ್ನಿ ಹಾಗಾದರೆ ಇದನ್ನು ನಾವು ಪೂರ ಕಂಪ್ಲೀಟ್ ಮಾಡೋಣ. ಕಂಪ್ಲೀಟ್ ಮಾಡಿ ಮತ್ತು ಇದನ್ನು ನಾವು ಕೆಳಗಡೆ ತೊಗೊಂಡೋಗೋಣ. ಓಕೆ, ಇದನ್ನು ಪೂರ ಕಂಪ್ಲೀಟ್ ಮಾಡ್ತಾಯಿದ್ವಿ, ಬನ್ನಿ. ಹೋ ಹೋ, ಎಷ್ಟಕ್ಕೊಂಡು ಮಾಡೀನಿ, ಇನ್ನೂ ಎಷ್ಟಕ್ಕೊಂಡು ಅದಾವು, ಎಷ್ಟಕ್ಕೊಂಡು ಮಾಡೀನಿ, ಇನ್ನು ಇಷ್ಟಕ್ಕೊಂದು ಅದಾವು. ಮಾಡ್ತೀನಿ, ಪೂರ ಕಂಪ್ಲೀಟ್ ಮಾಡ್ತೀನಿ. ಈಗ ಇಷ್ಟಕ್ಕೊಂತಂದ್ರೆ ಪೂರ ಡಿಗ್ಗಿ ಮಾಡಿಬಿಟ್ಟಿನಿ. ಇವಾಗ ಇನ್ನು ಇದೊಂದು ಪೂರ ಮುಗಿಸ್ಕ್ಯಾನ, ಈಗ ಪೂರ ಮುಗಿಸೋಣ. ಓಕೆ, ಇಷ್ಟಕ್ಕೊಂದು ಕಾರ್ಡ್ ಅದಾವು, ಪಾಕೆಟ್ ಅದಾವು, ಇವು ಇಷ್ಟಕ್ಕೊಂದು ಕಾರ್ಡ್ ಅದಾವು. ಇಲ್ಲಿಗಿತ್ತು, ಈಗ ಇಲ್ಲಿಗೆ ಬಂದೈತೆ. ಓಕೆ, ಇಲ್ಲಿಗಿತ್ರಿಪ್ಪ, ಇಲ್ಲಿಗೆ ಬಂದೈತೆ. ಬನ್ನಿ.
ಓಕೆ ಓಕೆ ಓಕೆ, ನೋಡಿ ಎಷ್ಟು ಕೊಂದಿದ್ದು ಎಷ್ಟು ಕೊಂದಿದ್ದು. ಆದರೆ ಈಗ 1 and 2. ಇನ್ನು ಇಲ್ಲಿ ನಾವು ನೋಡಬೇಕಾಗಿತ್ತು. ಇಷ್ಟಕ್ಕೊಂಡು ಎಲ್ಲನೂ ನಾನು ಮಾಡಿ ಮುಗಿಸಿದ್ದೀನಿ. ಇನ್ನೂ ಇಷ್ಟು ಅದಾವು ಕೆಳಗಡೆ, ಇನ್ನೂ ಅದಾವ್ರಪ್ಪ. ಅರ್ಧಕ್ಕರ್ಧ ಅಂತೂ ಇದು ಮುಗಿದೈತೆ ಅಂತ ತಿಳ್ಕೊಬೋದು ನಾವು. ಇನ್ನೂ ಅರ್ಧ ಕೆಳಗಡೆ ಅದಾವು, ಅದನ್ನು ಕೂಡ ತಂದು ಪೂರಾ ಫಿನಿಶ್ ಮಾಡೋಣಂತೆ. ಓಕೆ, ಬನ್ನಿ ಹಾಗಾದರೆ ಪೂರಾ ಫಿನಿಶ್ ಮಾಡೋಣಂತೆ. ಓಕೆ
ಓಕೆ ಓಕೆ, ಮಧ್ಯಾಹ್ನ 3 ಗಂಟೆ ಕುಂತು ಮತ್ತೆ ಅರ್ಧಕ್ಕರ್ಧ ಮುಗಿಸಿದ್ವಿ. ರಾತ್ರಿ ಬೆಳಗ್ಗೆ ಕುಂತು ಮತ್ತೆ ಮಧ್ಯಾಹ್ನ ಅರ್ಧಕ್ಕೆ ಮುಗೀತು. ಇವಾಗ ಮತ್ತೆ ಇನ್ನೂ ಅರ್ಧ ಐತಿ, ಅದನ್ನು ನಾವು ಪೂರ ಮಾಡ್ತಾಯಿದ್ವಿ. ಕೆಳಗಡೆ ನಮ್ಮ ಮಮ್ಮೀರು ಕುಂತಾರ, ಅದನ್ನು ಕೂಡ ಹೋಗಿ ನೋಡ್ಕೊಂಬರೋಣ ಬನ್ನಿ. ಇದನ್ನು ಕೂಡ ಪೂರಾ ಕಂಪ್ಲೀಟ್ ಮಾಡೋಣಂತೆ ಬನ್ನಿ, ಕೆಳಗಡೆ ಹೋಗಿ ನೋಡ್ಕೊಂಬರೋಣ.
ಬರೋರು ಕರೆನೇ ಐತಿ ಗಾಳಿ.
ಓಕೆ, ಇವಾಗ ಏನಿದೆ ಕಾರ್ಡು ಪಾಕೆಟ್ನಲ್ಲಿ ಹಾಕ್ತಾ ಇದ್ದೀನಿ. ಓಕೆ, ಬ್ಲೌಸ್ ಹಾಕ್ಕೊಂಡು ನಾನು ಪಟ್ ಪಟ್ ಮಾಡ್ತಾಯಿದ್ದೀನಿ. ಅದಕ್ಕಂದರೆ ಭಾಳ ಸ್ಪೀಡ್ ಆಗುತ್ತೆ ಬ್ಲೌಸ್ ಹಾಕ್ಕೊಂಡ್ರೆ, ಅದಕ್ಕೆ ನಾನು ಸ್ಪೀಡಾಗಿ ಮಾಡ್ತಾಯಿದ್ದೀನಿ. ಮತ್ತು ಹಾಗೆ ಮಾಡಿದರೆ ಏನಾಗುತ್ತೆ, ಸ್ವಲ್ಪ ಕೈಯಲ್ಲಿ ಚೂಪು ಅವು ನೋಡಿ ಕಾರ್ಡ್ ಏನಿದೆ ಪಾಕೆಟು ಚೂಪು ಚೂಪು ಇದೆಯಲ್ಲ ಒಳಗಡೆ, ಅದು ಪಾಕೆಟು ಹಾಕಕ್ಕೆ ಹೋದ್ರಪ್ಪ ಅಂದ್ರೆ ನನಗೆ ಚೂಪು ಚೂಪು ಹತ್ತಾಗ್ತಿದ್ದು. ಓಕೆ, ಇವಾಗ ನಾನು ಇಷ್ಟಕ್ಕೊಂದು ಮಾಡಿದ್ದೇನೆ, ಮತ್ತು ಇನ್ನೂ ಇಷ್ಟು ಇದ್ದಾವೆ. ಇಷ್ಟೇನಿದೆ ನಾನು ತೊಗೊಂಡು ಪೂರ ತೊಗೊಂಡು ಹೋಗೋಣ, ಮೇಲೆ ತೊಗೊಂಡೋಗಿ ಚೀಲನ ಖಾಲಿ ಮಾಡಿಬಿಡೋಣಂತೆ. ಇಷ್ಟೆಲ್ಲ ತೊಗೊಂಡೋದ್ರೆ ಪಟ್ನೇ ಆಗ್ಬಿಡುತ್ತೆ. ಓಕೆ, ಜಲ್ದಿ ಆಗ್ಬಿಡುತ್ತೆ. ಇಷ್ಟಕ್ಕೊಂದು ಅದಾವಲ್ಲ ಅಂತೇಳಿ ವಿಚಾರ ಮಾಡ್ತೀನಿ, ಪಟ್ ಪಟ್ ಮಾಡಿಬಿಡ್ತೀನಿ, ಕೆಲಸನ ಪಟ್ ಪಟ್ ಆಗ್ಬಿಡುತ್ತೆ. ಓಸು ತೊಗೊಂಡು ಹೋಗ್ತಾ ಇದ್ದೀನಿ, ಚೀಲ ಖಾಲಿ ಮಾಡ್ತಾಯಿದ್ದೀನಿ, ಅರ್ಧಕ್ಕರ್ಧ ಮಾಡಿ ಇಟ್ಟಿದ್ದೀನಿ ಆವಾಗ. ಇವಾಗ ಏನಿದೆ ಓಸು ತೊಗೊಂಡೋಗಿ ಓಸು ತೊಗೊಂಡು ಹೋಗೋಣ. ಓಕೆ, ಎಷ್ಟು ವಜ್ಜೆ ಐತಪ್ಪ ಇದು. ಓಕೆ, ಎಷ್ಟು ವಜ್ಜೆ ಐತಿ. ಇವಾಗ ಏನಿದೆ ರೂಮು ಲೈಟ್ ಬಂದ್ ಮಾಡೋಣ. ಓಕೆ, ರಾತ್ರಿ 12 ಸುಮಾರು ನಾನು ಒಯ್ತಾ ಇದ್ದೀನಿ ಕಾರ್ಡ್ಸ್. ಓಕೆ, ನಾನು ಇವಾಗ ಮೇಲೆ ಹೋಗ್ತಾ ಇದ್ದೀನಿ. ಯಾರೂ ಇಲ್ಲ, ಆವಾಜ್ ಮಾಡೋಕೆ ಹೋಗ್ಬೇಡ್ರಿ, ಆವಾಜ್ ಮಾಡಿದ್ರೆ ಮತ್ತೆ ಯಾರು ಎದ್ದು ಬಂದುಬಿಡ್ತಾರೆ. ಓಕೆ, ಇವಾಗ ಸೊಕಾಸಾಗಿ ನನ್ನ ರೂಮಿಗೆ ಹೋಗ್ತಾ ಇದ್ದೀನಿ. ಓಕೆ, ಇಲ್ಲಿ ಲೈಟ್ ಬಂದ್ ಮಾಡಬೇಕಲ್ಲ, ಹಿಂಗೆ ಕೈ ಖಾಲಿನೇ ಇಲ್ಲ. ಓಕೆ, ಬಂದ್ ಮಾಡಿದ್ವಿ. ಮತ್ತು ಬಂದು ಕಾರ್ಡನ್ನು ಮೊದಲು ಇಡೋಣ. ದಮ್ಮ ತಗೋತು ಮಾರ್ಯ, ಮೊದಲು ಕಾರ್ಡ್ ಇಡೋಣ, ವಜೆ ಅದಾವು. ಓಕೆ, ಇನ್ನು ನಾವು ಕಾರ್ಡನ್ನು ಇಟ್ಟಿದ್ವಿ, ಬಾಗ್ಲ ಹಾಕ್ಕೊಂಡು ಬನ್ನಿ. ಓಕೆ, ರಾತ್ರಿ 11 ಗಂಟೆ ಆಗಿದೆ, ಅರ್ಧ ಮುಗಿಸಿದ್ವಿ. ಇನ್ನು ಇಷ್ಟು ಅದಾವ್ರಿ, ಇಷ್ಟು ಆದಂದ್ರೆ ಮುಗೀತು. ಕೆಳಗಡೆ ನಮ್ಮ ಮಮ್ಮಿ ಕಡೆ ಇಷ್ಟು ಅದಾವು, ಅವನ್ ಸ್ವಲ್ಪ ತೊಗೊಂಡು ಮಾಡಿಬಿಟ್ರಪ್ಪ ಅಂದ್ರೆ ಮುಗ್ದೋಗತ್ತೆ ರೀ. ಇದು ಎಕ್ಸ್ಪೀರಿಯನ್ಸ್ ಹೆಂಗಿತ್ತಪ್ಪ ಅಂದ್ರೆ ಅಮೇಜಿಂಗ್ ಇತ್ತು ರೀ. ಇಲ್ಲೆಲ್ಲ ಕೈ ಕೈ ಏನದಾವ ಇದ್ದಾಗಡೆ ಅವು ಪಾಕೆಟ್ನಾಗ ಹಾಕುವಾಗ ಇಲ್ಲಿ ಸ್ವಲ್ಪ ಕೊಯ್ಯಾಕೋತ್ರಿ, ಇಲ್ಲಿ ಸ್ವಲ್ಪ ಇಲ್ಲೆಲ್ಲ ಹಿಂಗತೆ ಗಿರಿ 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 ಕೊಯ್ದ ನೋಡ್ರಿ.
ಸ್ವಲ್ಪ ಇದು ಬ್ಯಾನ್ ಆಗತ್ತೆ ಅಷ್ಟೇ, ಇದು ಬ್ಯಾನ್ ಆಗುತ್ತೆ. 1000 ಕಾರ್ಡನ್ನು ನಾವು ಕಂಪ್ಲೀಟ್ ಮಾಡ್ತಾಯಿದ್ದೀವಿ. ಇನ್ನೂ ಅರ್ಧ ಆಗ್ಯಾವು, ಇನ್ನೂ ಅರ್ಧ ಅದಾವು. ಅವು ಕಂಪ್ಲೀಟ್ ನಾಳೆ ಅಂತ ಗ್ಯಾರಂಟಿ ಕಂಪ್ಲೀಟ್ ಮಾಡ್ತೀವಿ. ಇವಾಗ ರಾತ್ರಿ 11 ಗಂಟೆ ಮಟ್ಟ ಇವಾಗ ನಾವು ರೆಸ್ಟ್ ತೊಗೊತಾ ಇದ್ದೀವಿ. ನಿನ್ನೆ ಅಂತೂ 12 ಗಂಟೆ ಮಟ್ಟ ಮಾಡೀವಿ. ಇವಾಗ ಏನಿದೆ 11 ಗಂಟೆ ಮಟ್ಟ ಮಾಡಿ ಅರ್ಧ ಅಂತೂ ಮುಗಿಸಿವಿ, ಇನ್ನೊಂದು ಸ್ವಲ್ಪ ಐತಿ, ನಾಳೆ ಖಂಡಿತ ಕಂಪ್ಲೀಟ್ ಆಗತ್ತೆ. ಓಕೆ, ಬನ್ನಿ. ಓಕೆ, ಇವಾಗ ಟೈಮ್ ಆಗಿದೆ 12 ಗಂಟೆ ಆಗಿದೆ. ಆಗಲೇ ಆಗಿತ್ತು 10 ಗಂಟೆ. ನಾನು ಆಗಲೇ ಹೇಳಿದ್ದೆ ಮುಂಜಾನೆ ಮಾಡೋಣ ಇಷ್ಟು ಅದಾವ ಅಂತೇಳಿ ಅಲ್ಲಿ ಇಟ್ಟಿದ್ದೆ. ಆದರೆ ಅಲ್ಲಿಂದ ಇವಾಗ ಇಲ್ಲಿಗೆ ತೊಗೊಂಬಂದು ಎಲ್ಲನೂ ಮುಗಿಸ್ಬಿಟ್ಟಿದ್ದೀನಿ. ಹಾಕಿ ಎಲ್ಲ ಪಾಕೆಟ್ನಲ್ಲಿ ಹಾಕಿ ಮುಗಿಸ್ಬಿಟ್ಟಿದ್ದೀನಿ. ಮುಂಜಾನೆ ಮಾಡಬೇಕಂತ ನಾನು ವಿಚಾರ ಮಾಡಿದರೆ, ಆದರೆ ಇವಾಗ 12 ಮಟ್ಟ ನಾನು ಕುಂತು ಎಲ್ಲನೂ ಕಂಪ್ಲೀಟ್ ಮಾಡ್ಬೇಕಂತ ವಿಚಾರ ಬಂತು. ಕುಂತು ಮಾಡೇ ಬಿಟ್ಟೆ. ಅರ್ಧಕ್ಕರ್ಧ ಮುಗ್ದ ಹೋದು, ಇನ್ನೊಂದು ಸ್ವಲ್ಪ ಅದಾವು. ಇದನ್ನು ನಾನು ನಾಳೆ ಮಾಡ್ಬೇಕಂತ ವಿಚಾರ ಮಾಡ್ತಾಯಿದ್ದೀನಿ. 12 ಗಂಟೆ ಆಗಿದೆ, ಆರಾಮ್ ಸರಿ ಮಕ್ಕೊಳೋಣ. ಓಕೆ ಬನ್ನಿ. ಈ ಪಾಕೆಟ್ನು ಕೂಡ ಸೈಡ್ ಇಟ್ಟು ಮತ್ತು ಎಲ್ಲನೂ ಸೈಡ್ ಇಟ್ಟು ನಾನು ಎಲ್ಲನೂ ಇವಾಗ ಇದನ್ನು ಕೂಡ ಎಲ್ಲ ತೊಗೊಂಡೋಗಿ ಅಲ್ಲಿಟ್ಟು ಮತ್ತು ಅರಿವಿನ ತೆಗೆದು ಮತ್ತೆಲ್ಲ ಅಲ್ಲಿಟ್ಟು ನಾನು ಇವಾಗ ಆರಾಮ್ ಸರಿ ಮಕ್ಕೊತಾ ಇದ್ದೀನಿ. ಓಕೆ, ಮುಂಜೆ ಮಾಡಬೇಕಂತ ವಿಚಾರ ಮಾಡಿದರೆ ಇವತ್ತಿನೇ ಈಗನೇ ಮುಗ್ಯಾಕೆ ಬಂದು ಇವು. ಓಕೆ, ಮುಂಜಾನೆ ಮಾಡ್ಬೇಕಂತ ವಿಚಾರ ಮಾಡಿದರೆ ಈಗ ಮುಗ್ಯಾಕೆ ಬಂದವು. ಹೋಲಿ ಸ್ವಲ್ಪ ಮುಂಜಾನೆ ಮಟ್ಟ ಸ್ವಲ್ಪ ಇಟ್ಟು ಗ್ಯಾಸ್ ನಾನು ಸ್ವಲ್ಪ ರೆಸ್ಟ್ ಮಾಡ್ತೀನಿ, ಇವಾಗ ಮಕ್ಕೊತೀನಿ. ಓಕೆ, ಎಲ್ಲರಿಗೂ ಗುಡ್ ನೈಟ್, ಬಾಯ್ ಬಾಯ್. ಓಕೆ, ಎಲ್ಲ ನಾನು ತಂದು ಮತ್ತೆ ಇಲ್ಲಿ ಇಟ್ಟಿದ್ದೀವಿ. ಓಕೆ, ಇಲ್ಲೆಲ್ಲ ಖಾಲಿ ಮಾಡಿ ಮತ್ತೆ ಇಲ್ಲಿ ತಂದು ಇಟ್ಟಿದ್ದೀವಿ. ಮುಂಜಾನೆ ಎದ್ದು ಗ್ಯಾಸ್ ಇದನ್ನು ಕೂಡ ಫಿನಿಶ್ ಮಾಡೋಣ. ಮತ್ತು ಕೆಳಗೆ ಒಂದು ಸ್ವಲ್ಪ ಇರ್ಬೋದು, ಅದನ್ನು ತೊಗೊಂಬಂದು ಫಿನಿಶ್ ಮಾಡೋಣಂತೆ. ನಾಳೆ ಅಂತೂ ಕಂಪ್ಲೀಟ್ ಆಗುತ್ತೆ. ಮತ್ತು ಇದನ್ನು ಕಂಪ್ಲೀಟ್ ಆಯಿತು, ಇವಾಗ ಈ ವಿಡಿಯೋನು ಏನು ಕಂಪ್ಲೀಟ್ ಆಗುತ್ತೆ ನಾಳೆ. ಓಕೆ, ಬನ್ನಗದ ನೋಡೋಣ ಹೇಗಾಗತ್ತೆ ಅನ್ನೋದು. ಓಕೆ
ಓಕೆ, ಮತ್ತೆ ಇಷ್ಟಕ್ಕೊಂದು ಬಂದು ನೋಡ್ರಿ. ನಿನ್ನ ರಾತ್ರಿ ನಮ್ಮ ಮಮ್ಮಿಯವ್ರು ಮಾಡಕ್ಕಂತ ತೊಗೊಂಡಿದ್ರು, ಅವರು ಸ್ವಲ್ಪ ಮಾಡ್ಯಾರ. ಓಕೆ, ಈಗ ಎಲ್ಲನೂ ನಾನು ಮ್ಯಾಕ್ ತೊಗೊಂಬಂದಿನಿ. ಇವಾಗ ಲಾಸ್ಟ್ ಈಗ ಮಾಡೋದು. ಮತ್ತು ನಿನ್ನೆ ರಾತ್ರಿ ಅಂತೂ ಎಲ್ಲನೂ ಮಾಡಿ ಕ್ಯಾಸ ಬಂದಿದ್ವಿ, ಆದರೆ ಇಷ್ಟು ಉಳ್ದಾವೆ. ನಿನ್ನೆ ರಾತ್ರಿ ಮಾಡಿದ್ದು ಇಷ್ಟು ಉಳ್ದಿದ್ದು, ಇನ್ನೂ ಮತ್ತೆ ಇಷ್ಟಕ್ಕೊಂದು ಅದಾವೆ. ಇವತ್ತು ಪೂರ ಫಿನಿಶ್ ಮಾಡೋಣ, ಮತ್ತು ವಿಡಿಯೋನು ಕೂಡ ಎಂಡ್ ಆಗತ್ತೆ. ಬನ್ನಿ ನೋಡೋಣ ಹೆಂಗಿರತ್ತೆ ಎಕ್ಸ್ಪೀರಿಯನ್ಸ್ ಅಂತೇಳಿ. ಓಕೆ, ನಾನು 3 ಗಂಟೆ ಕುಂತು ಮತ್ತು 4:30 ಮಟ್ಟ ಇಲ್ಲೇ ನಾನು ಕುಂತು ಕುಂತು ಮತ್ತು ಈ ಒಂದು ಪಾಕೆಟ್ನಲ್ಲಿ ನೋಡಿ ಕಾರ್ಡ್ ಏನದಾವು, ಈ ಕಾರ್ಡ್ ಏನದಾವು ಈ ಪಾಕೆಟ್ನಲ್ಲಿ ಹಾಕಿ ಹಾಕಿ ಇಷ್ಟಕ್ಕೊಂದು ಮಾಡಿದ್ದೀನಿ. ಓಕೆ, ನಿನ್ನೆ ರಾತ್ರಿ ಮೊನ್ನೆ ರಾತ್ರಿ ಎಲ್ಲನೂ ಪೂರ ಒಂದು 1 ಗಂಟೆ 2 ಗಂಟೆ 3 ಗಂಟೆ ಹಂಗೆ ಕುಂತು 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 ಎಷ್ಟಕ್ಕೊಂದು ನಾನು ಪ್ಯಾಕ್ ಮಾಡತ್ತೀನಿ. ಇನ್ನೂ ಇಷ್ಟ ಉಳ್ದಾವ ಈಗ. ಇಷ್ಟ ಅದು ಅಂದ್ರೆ ಫುಲ್ ಕಂಪ್ಲೀಟ್. ಓಕೆ ಬನ್ನಿ, ಇಷ್ಟು ಕಂಪ್ಲೀಟ್ ರಾತ್ರಿ ಮಾಡ್ಕೊಂತೀವಿ. ಓಕೆ ಬನ್ನಿ. ಓಕೆ ಗಾಯ್ಸ್, ಏನಾಯ್ತಪ್ಪ ಅಂದರೆ ಹೇಳ್ತೀನಿ. ಇವಾಗ ಟೈಮ್ ಆಗಿದೆ 9:30. ಇವಾಗ ಏನಾಗಿದೆ ಅಂದರೆ ನಿನ್ನೆ ಮುಗಿಯೋದು ಈ ಕಾರ್ಡು ವೇಟ್ ಆಗಿದೆ 2 ದಿನ ಆಯಿತು. ಮೊನ್ನೆ ಏನಾಯಿತು, ನಿನ್ನೆ ಒಂದಿನ ಮುಗೀತಿತ್ತು ಅದು. ಓಕೆ, ಈ ಕಾರ್ಡು ಮತ್ತು ಕಂಪ್ಲೀಟಾಗಿ ಈ ಒಂದು ವಿಡಿಯೋನು ಎಂಡ್ ಆಗ್ತಿತ್ತು. ಏನಾತಪ್ಪ ಅಂದರೆ ನಿನ್ನೆ ನಾನು ಅಂಗಡಿಗೆ ದೌಡ್ ಹೋದ್ರಿ, ಅದಕ್ಕೆ ಈ ಕಾರ್ಡು ಪೂರಾ ಮಾಡೋಕ್ಕಾಗಲಿಲ್ಲ. ಮತ್ತು ರಾತ್ರಿ ಬಂದು ಮಾಡಬೇಕಂದೆ, ಆದರೆ ನಮ್ಮ ದೋಸ್ತರು ಪಾರ್ಟಿ ಕರೆದ್ಬಿಟ್ಟು ಪಾರ್ಟಿಗೆ ಹೋದೆ. ಮತ್ತು 12ಕ್ಕೆ ಮನೆಗೆ ಬಂದು ಮಕ್ಕೊಂಡ್ಬಿಟ್ಟೆ. ಓಕೆ, ಇವಾಗ ಏನಿದೆ, ರಾತ್ರಿ 9 ಗಂಟೆ 30 ನಿಮಿಷಕ್ಕೆ ಇವಾಗ ಕುಂತೀನಿ. ಇವಾಗ ಕಂಪ್ಲೀಟ್ ಮಾಡ್ತೀನಿ, ಮತ್ತು ವಿಡಿಯೋ ಕೂಡ ಕಂಪ್ಲೀಟ್ ಮಾಡ್ತೀನಿ. ಬನ್ನಿ ಹಂಗಾದ್ರೆ.
ಓಕೆ, ಇವಾಗ ನಾನು ಒಂದೇ ಒಂದು ಕಾರ್ಡ್ ಲಾಸ್ಟ್ ಉಳಿದಿದೆ ರೀ. ಈ ಒಂದು ಕಾರ್ಡ್ ಮಡಚ್ಬಿಟ್ರೆ ಮುಗಿದೋದ್ರಿ ಕೆಲಸ. 1000 ಕಾರ್ಡನ್ನು ನಾನು ಇವಾಗ ಮಡ್ಚಿದ್ದೀನಿ. ಒಬ್ಬನ ಕುಂತ ಅಗದಿ ಮಸ್ತಾಗಿ 1000 ಕಾರ್ಡನ್ನು ಮಡ್ಚಿಟ್ಟಿದ್ದೀನಿ. ಲಾಸ್ಟ್ ಟೇಕ್ ಒನ್ ಉಳ್ದೈತಿ, ಇದೊಂದು ಮಡ್ಚ್ಬಿಟ್ರೆ ಮುಗೀತ್ರಿ. ಓಕೆ, ನೀವು ಮಾಡಬೇಕಾಗಿದ್ದು ಇವಾಗ ಈ ಒಂದು ವಿಡಿಯೋ ಹೇಗಾಗಿದೆ ಅಂತ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಅಗದಿ ಅಮೇಜಿಂಗ್ ಆಗಿ ಎಡಿಟಿಂಗ್ ಮಾಡೋಣಂತೆ. ಬರ್ತೀನಿ, ಹಾಗಾದ್ರೆ ಸಿಗ್ತೀನಿ ವಿಡಿಯೋದಲ್ಲಿ. ಬಾಯ್. ಇವಾಗ ಮಾಡಿದ್ದು ಇಲ್ಲಿ ಅದಾವು, ಮೊನ್ನೆ ಮಾಡಿದ್ದು ಇಲ್ಲಿ ಇಟ್ಟಿದ್ದೀನಿ. ಇವಾಗ ಕಲಗಡಿಗೆ ಹೋಗಿ ನೋಡೋಣ ಎಷ್ಟು ಬರ್ತಾವ ಅಂತೇಳಿ. ಎಲ್ಲ ಚೀಲನ ಖಾಲಿಯಾಗೈತಿ. ಓಕೆ, ಕಲಗಡಿ ತೊಗೊಂಡೋಗಿ ಇಟ್ಕ್ಯಾಸ ನೋಡ್ಕೊಂಡು ಮತ್ತೆ ಮೇಗ್ ಬರೋಣಂತ. ಓಕೆ, ಬನ್ನಿ. ಓಕೆ, ನೋಡಿ ಇಷ್ಟಕ್ಕೊಂಡು 3 ದಿನ ಆಗೈತೆ ನೋಡಿ ಇದು ಮಾಡೋದಕ್ಕೆ. 2 ದಿನ ಅಥವಾ 3 ದಿನ ಆಗೈತಿ ಇಷ್ಟಕ್ಕೊಂಡು ಎಲ್ಲ ಕಾರ್ಡ್ ಮರ್ಚಿದ್ದೀನಿ. ಓಕೆ.